ಇಲ್ಲ ಅಂತ. ಸೊ ಆ ಥರ ಸ್ವಲ್ಪ ಅವರು ಅವ್ರದ್ದು ಆ ಪ್ರೊಡಕ್ಷನ್ ಅವ್ರದ್ದು ಫಾಲೋ ಅಪ್ ಅದು ಶುರುವಾಗಿ ಎರಡು ವರ್ಷ ಆಯಿತು. ಸದ್ಯ ಬೇಗ ಮುಗಿದು ನಾವು ಮುಂದೆ ಬರೋಣ ಅಂತ ಕಾಯ್ತಾ ಇದ್ದೀವಿ. Thank you sir, thank you
Taj ಮಹಲ್ನಿಂದ ಇಲ್ಲಿ ತನಕ ಎಷ್ಟು ಸಿನಿಮಾ ಆಯ್ತು?
sir. ಒಂದು ಇಪ್ಪತ್ನಾಲ್ಕು ಸಿನಿಮಾ ಆಗಿದೆ. ಹಾಂ,
ನಿಜವಾಗ್ಲೂ ಜೋರಾದ ಚಪ್ಪಾಳೆ ಬರ್ಬೇಕು. ಇಪ್ಪತ್ನಾಲ್ಕು ಸಿನಿಮಾ ಮಾಡಿದ್ದಾರೆ ಅವರು.
Thank you. ಏನಣ್ಣ? ಹಾಂ, ನನ್ನ ತಂದೆಗೆ ಸ್ವಲ್ಪ ಬೆಡ್ ಮೇಲೆ ಇದ್ರು ಒಂದು ಕೋವಿಡ್ ಶುರುವಾಗೋಕ್ಕಿಂತ ಬಿಫೋರ್. ಅವಾಗಿಂದ ಒಂದು ನಾಲ್ಕು ವರ್ಷ ನಾನು ಆ, ಖಂಡಿತ ಕೆಲಸನೇ ಮಾಡಿಲ್ಲ. ಅವರು ತೀರ್ಕೊಂಡು ಇವಾಗ ಒಂದು ಟೂ ಇಯರ್ಸ್ ಆಯಿತು. ಬಘೀರಾಯಿಂದ ಮತ್ತೆ ಸಿನಿಮಾ ಶುರು ಮಾಡಿದೆ. Mahadeva, Bagheera, Taj. Thank you sir, thank you.
ಇವರು ತುಂಬ ಕೇಳಿದರು ಸಿನಿಮಾದು ಯುವರಾಜ್ ಕುಮಾರ್ ಕಡೆಯಿಂದ ಮಾಡಿಸ್ಬೇಕು ಅಂತ. ಈ ಸಿನಿಮಾದು ಟ್ರೈಲರು ಮಾಡಿಕೊಟ್ಟಿದ್ದಾರೆ ಯುವರಾಜ್ ಕುಮಾರ್ ಅವರು. ಮತ್ತು ಎಲ್ಲ ಕರ್ನಾಟಕ ಜನತೆಗೆ ಮತ್ತು ರಾಜವಂಶದ ಅಭಿಮಾನಿಗಳಿಗೆ ಈ ಸಿನಿಮಾ ನೋಡಬೇಕು ಅಂತ ಇಲ್ಲಿಂದನೇ ಕೇಳ್ಕೊಂತ ಇದ್ದೀನಿ. ಯಾಕಪ್ಪ ಅಂತಂದರೆ ಇವರು ದೊಡ್ಡ ಅಪ್ಪು ಬಾಸ್ ಅವರ ಅಭಿಮಾನಿ. ಅವ್ರ ಹೆಸರಲ್ಲೇ ಇವ್ರ ಹೆಸರು ಬಂದು ಬಸವರಾಜ್ ಅಂತ. ಅಪ್ಪು ಬಾಸ್ ಅವ್ರ ಮೇಲಿರೋ ಪ್ರೀತಿಗೋಸ್ಕರ ರಾಜರತ್ನ ಅಂತ ಹೆಸರು ಇಟ್ಕೊಂಡು ಸಿನಿಮಾ ಡೈರೆಕ್ಟರ್ ಆಗಿದ್ದಾರೆ. ಅವ್ರಿಗೆಲ್ಲ ರಾಜವಂಶದ ಅಭಿಮಾನಿಗಳು ಸಿನಿಮಾ ನೋಡಿ ಸಿನಿಮಾ ಗೆಲ್ಲಿಸ್ಬೇಕು. ಮತ್ತು ಟ್ರೈಲರ್ ನೋಡಿದೆ, ಮತ್ತು ಒಂದು ಸಾಂಗ್ ನೋಡಿದೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಹೀರೋ ಷಣ್ಮುಖ ಅವರು ಅಷ್ಟೇ, ಏನು ಎಲ್ಲೂ ಟ್ರೈನಿಂಗ್ ತಗೊಂಡಿಲ್ಲ ಅಂತ ಇದ್ದಾರೆ. ತುಂಬ ನಾವು ನೋಡ್ದಂಗೆ ಸಿನಿಮಾದಲ್ಲಿ ಎಲ್ಲೆಲ್ಲ ಹೊಸ ಹೊಸ ಹೀರೋಗಳ್ದು ಅಲ್ಲಿ ಇಲ್ಲಿ ಟ್ರೈನಿಂಗ್ ತಗ್ ತಗೊಂಡಿರೋರು ಸ್ವಲ್ಪ ಎಡವುತ್ತಾರೆ. ಇವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ವರ್ಧನ್ ಅವರು ಅಷ್ಟೇ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ, ತುಂಬ ತುಂಬ ಚೆನ್ನಾಗಿದ್ದಾರೆ. ಮತ್ತು ನಮ್ಮ ಹೀರೋಯಿನ್ ಪಾಪ ಅವ್ರದ್ದು ಮನ್ಸು ಕೇಳಿ ತುಂಬ ನೋವಾಯಿತು. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರೆ. ಈ ಸಿನಿಮಾ ರಿಲೀಸ್ ಆದಮೇಲೆ ಒಳ್ಳೆ ಒಳ್ಳೆ ಅವಕಾಶಗಳು ಸಿಗ್ತಾ ಇತ್ತು ಅಂತ ನನಗೆ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಎಲ್ಲ ರಾಜವಂಶದ ಅಭಿಮಾನಿಗಳು ಈ ಸಿನಿಮಾ ನೋಡಿ ಸಿನಿಮಾ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನನ್ನ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ರಾಗ್ ಸತೀಶ್ ಅಂತ ಹೇಳಿ. ಓಕೆ, ಒಂದು ಇಪ್ಪತ್ತು ಚಿತ್ರ ನಟನೆ ಮಾಡಿರ್ಬೋದು, ಮತ್ತು ನಿರ್ಮಾಪಕನಾಗಿ ಮಾಡಿರ್ಬೋದು. ನಾನು as usually land developer. Actually ನನ್ನ ಲೇಔಟಲ್ಲೇ ಶೂಟ್ ಮಾಡಿದ್ರು ತಾಜ್ ಮೂವಿ. ನಾನು ಆ ಟೀ ಕುಡಿತಾ ಇದ್ದೆ ಡೈರೆಕ್ಟರ್ ಬಂದಾಗ, ವಾವ್ ತಾಜ್ ಅಂದೆ. ಓಕೆ, ಯಾಕಂದರೆ ನಾನು ಕುಡಿಯೋದೇ ತಾಜ್ ಟೀ. ಓಕೆ, ಅದಾಗಿ ವಾವ್ ತಾಜ್ ಅಂದಿದ ತಕ್ಷಣನೇ ಸರ್ ತಾಜ್ ಟೈಟ್ಲ್ ಇದೆ ನಿಮ್ಮ ಲೇಔಟಲ್ಲಿ, ನಿಮ್ಮ ತೋಟದಲ್ಲಿ ಮತ್ತು ನಿಮ್ಮ ಬಂಗ್ಲದಲ್ಲೇ ಶೂಟ್ ಮಾಡ್ತೀನಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಮಾಡಿ ಡೈರೆಕ್ಟ್ರೇ ಅಂತ ಹೇಳಿದೆ. ಆ್ಯಕ್ಚುಲಿ ಅವರು ನೈಟ್ ಆ್ಯಂಡ್ ಡೇ ಅಲ್ಲಿ ಶೂಟ್ ಮಾಡ್ತಾ ಇರಬೇಕಾದ್ರೆ ನನಗೆ ಅನಿಸ್ತಾ ಇದ್ದಿದ್ದು ಒಂದೇ, ಅವ್ರು ಇಡ್ತಾ ಇದ್ದಿದ್ದು ಫ್ರೇಮ್. ಯಾಕಂದರೆ ನನಗೆ ಜೆ ಜೆ ಕೃಷ್ಣ ಹಳೆ ಗೆಳೆಯ, ಮತ್ತು ಅಣಜಿ ನನ್ನ ಹಳೆಯ ಸ್ನೇಹಿತ, ಅವ್ರ ಬಾಮೈದ ರವಿನೂ ನನ್ನ ಫ್ರೆಂಡೇನೆ. ಓಕೆ, ಬಟ್ ಅದಾಗಿ ನಾನು ನೋಡ್ತಾ ಇರಬೇಕಾದ್ರೆ ಆ್ಯಕ್ಚುಲಿ ಕ್ಯಾಮ್ರಾಮ್ಯಾನ್ ಯಾರು ಅಂದಾಗ J J ma'am J J Krishna ಅವರು ಒಂಥರ ಸರ್ಪ್ರೈಸ್. ಬಂಗ್ಲೆಯಲ್ಲಿ ನಾನು ಒಳಗಡೆ ಇದ್ದು ಎಕ್ಸರ್ಸೈಸ್ ಮಾಡ್ತಾ ಇದ್ದೆ, ಅಲ್ಲಿ ಬಂದರು. ಅಲ್ಲಿ ಬಂದಿದ ತಕ್ಷಣ ಹಾಯ್ ಬಾ ಬಂದರು, ಭಾಳ ಖುಷಿ ಆಯಿತು ನಿಜವಾಗ್ಲು. ಆಮೇಲೆ ಸಡನ್ ಆಗಿ ದೀಪು ಡ್ರೋನು, ನಾನು ನಾನು ಶೂಟಿಂಗ್ ಮಾಡ್ಬೇಕಾದ್ರೆ ನನ್ನ ಮೂವಿ ಒಂದು ಮಾಡ್ತಾ ಇದ್ರು ಅವರು, ಯಾವುದೋ ಒಂದು ಮೂವಿ. ಆಗ ಡ್ರೋನ್ನ ಟ್ರೈನ್ ಮಾಡ್ತಾ ಇದ್ರು. ನಾನು ಹೇಳಿದೆ ಡೈರೆಕ್ಟ್ರೇ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಂತ. ಆಮೇಲೆ ನಮ್ಮ ಗೆಳೆಯ ಹೀರೋ ಆ್ಯಕ್ಚುಲಿ ಇವರು ಎಷ್ಟು ಪ್ರಾಂಪ್ಟಾಗಿ ಮಾಡ್ತಾ ಇದ್ರು ಅಂದರೆ really every moment every second ಒಳ್ಳೆ ಬಾಡಿ ಲ್ಯಾಂಗ್ವೇಜ್ ಆಗಲಿ ಮತ್ತು ಪ್ರತಿಯೊಂದಾಗಲಿ ಅಲ್ಲಿ ಅಟ್ಮಾಸ್ಫಿಯರ್ ಆಗಲಿ ಭಾಳ ಕನೆಕ್ಟಿವಿಟಿವಾಗಿ ಮಾಡ್ತಾಯಿದ್ರು. ಆಮೇಲೆ ನಾ ಕಂಡಂಥ ತುಂಬ ಯುವ ನಟಿ ಅಪ್ಸರ ಅವರು ಬಂದು ನನ್ನ ಮಾತಾಡ್ಸೋರು, ಹಾಯ್ ಸರ್, ಹಲೋ ಸರ್ ಅಂತ ಹೇಳಿದ್ರು. ಇಲ್ಲಮ್ಮ, ನಿಮಗೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ, ಯಾಕಂದ್ರೆ ನಿಮ್ಮ ಐ ಆ ಥರ ಇದೆ, ಆ್ಯಕ್ಚುಲಿ ನಾನು ಇದು ಸರ್ಪ್ರೈಸ್ ಆಗಿ ನೋಡ್ತಾ ಇದ್ದೀನಿ ನಿಮ್ಮನ್ನ ಅಂತ ಹೇಳಿ ಅವ್ರಿಗೆ ವಿಶ್ ಮಾಡಿದೆ. ನನ್ನ ಬಂಗ್ಲೆಯಲ್ಲೇ ವಿಶ್ ಮಾಡಿದೆ. ವಿಶ್ ಮಾಡಿದ್ಮೇಲೆ ಅವರು ಹೌದು ಸರ್, ನೆಕ್ಸ್ಟ್ ನಾನು ಯಾವ್ದಾರ ಮೂವಿ ಮಾಡ್ಬೇಕಾದ್ರೆ ಹೇಳ್ತೀನಮ್ಮ, ನಮ್ಮ ಡೈರೆಕ್ಟ್ರೇ ಇರ್ತಾರೆ, ನನ್ನ ಇನ್ನೊಂದು ಮೂವಿಗೆ ಅವರೇ ಮಾಡ್ತಾ ಇದ್ದಾರೆ. ನಾ ಹೇಳಿದೆ ಖಂಡಿತವಾಗ್ಲೂ ಮಾಡೋಣಮ್ಮ ಅಂತೇಳಿ. ಆ್ಯಕ್ಚುಲಿ ಇದು ಕೇಳಿ ಭಾಳ ನೋವಾಗಿದೆ. ಪಾಪ ಅವರು ತಂದೆಯವರು ಹೇಳಿದ ನಮಗಂತೂ ಭಾಳ ಮನಸ್ಸಿಗೆ ನೋವಾಯಿತು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಹೇಳ್ತಾ, ಮತ್ತೆ ಇಲ್ಲಿ ಮಾಡಿರುವ ಪ್ರತಿಯೊಬ್ಬರು ನಟರು ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಓಕೆ, ತುಂಬ ಭಾಳ ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯಿತು. ಓಕೆ, ಆಮೇಲೆ ನಿಮ್ಮ ಕ್ಯಾಮ್ರಾ ವರ್ಕ್ ಅಂತೂ ನನಗೆ ತುಂಬ ಇನ್ಸ್ಪೈರ್ ಆಯಿತು. ಡೈರೆಕ್ಟ್ರೆ ಏನು ಫಾರ್ಟಿ ಏಯ್ಟಿಲೇ ಇಟ್ಬಿಟ್ಟಿದ್ದೀರಾ ಶಾರ್ಟ್ಸು, ಎಲ್ಲ ಟ್ವೆಂಟಿ ಫೋರು ಫಾರ್ಟಿ ಏಯ್ಟ್ ಇಟ್ಟೇ ಇಲ್ಲ ನೀವು. ಓಕೆ, ಭಾಳ ಖುಷಿ ಆಯಿತು, ಭಾಳ ಆನಂದ ಆಯಿತು. ಆಮೇಲೆ ನಮ್ಮ ಮಿತ್ರರುಗಳು ಇಲ್ಲಿ ಕೂತಿರುವಂಥ ನಿಮಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಗ್ರೀನ್ ಹೌಸಲ್ಲಿ ನೋಡಿದ್ದು, ಗ್ರೀನ್ ಹೌಸೇ ಹೋಗ್ಬಿಡ್ತು. ಓಕೆ, ಈಗ ಹೊಸ ಹೌಸಿಗೆ ಬಂದಿದ್ದೀವಿ, ಈ ಹೌಸ್ ನೋಡೋಣ
ಗ್ರೀನ್ ಹೌಸ್ ಅಲ್ಲಿ ಅಂದ್ರೆ ನೀವು ಯಾವ ಸಿನಿಮಾದಲ್ಲಿ ನೋಡಿದೀರಾ? ಯಾವ ಸಿನಿಮಾ?
ಸರ್. ನಾನು ಸಾಕಷ್ಟು ಸಿನಿಮಾ ನಂದು ನೋಡಿ, ಒಂದು ಚೆನ್ನ ಮಾಡಿದ್ರಿ, ಆಮೇಲೆ ಚೆನ್ನ ಅದಕ್ಕೆ ಕ್ಯಾಮ್ರಾಮ್ಯಾನ್ ಇವ್ರ ತಂದೆನೆ ಜೆ ಜೆ ಕೃಷ್ಣ. ಪೂಜಾರಿ ಮಾಡಿದ್ರಿ, ಪೂಜಾರಿಗೂ ಬಂದಿದ್ರಿ, ಮೋಹನ್ ಕುಮಾರ್ ಪ್ರೊಡ್ಯೂಸರು. ನಾವು ಅದಕ್ಕೆ ಆ್ಯಕ್ಚುಲಿ ಫಸ್ಟ್ ಪ್ರೊಡ್ಯೂಸರ್ ನಾನು ಅದಕ್ಕೆ. ಆಮೇಲೆ ಮುಕ್ತರಾದ್ರು, ಆಮೇಲೆ ಮೋಹನ್ ಕುಮಾರ್ ಆದರು, ಆಮೇಲೆ ಮಲ್ಲಿಕಾರ್ಜುನ್ ಆದರು, ಸುಮಾರು ಜನ ಆದರು. ಶರಣ್ ಕಮ್ಮೂರು ಒಳ್ಳೆ ಡೈರೆಕ್ಟ್ರು. ಓಕೆ, ಅದರಲ್ಲಿ ಯತಿರಾಜ್ ಅಂತೇಳಿ ಪ್ರೆಸ್ ರಿಪೋರ್ಟರ್ ಅವರು ಎಲ್ಲ ಕಾಣಿಸ್ತಾ ಇಲ್ಲ ನನಗೆ. ಹೌದು.
ಮೊದಲಿಗೆ ಬಂದಿದ್ದು ಎಲ್ಲರೂ ಬಂದಿದ್ದಕ್ಕೆ. ಆ, ತಾಜ್ ಈ ಸಿನಿಮಾದಲ್ಲಿ ನಂದೊಂದು ಮೊದಲನೇ ಬಾರಿಗೆ ನಂದು ಅಂದರೆ ಮುಸ್ಲಿಂ ಯುವಕನ ಪಾತ್ರ ಮಾಡಿದ್ದೀನಿ. I think ಇಷ್ಟೊಂದು ಸಿನಿಮಾಗಳು ಮಾಡಿದ್ದೀನಿ, ಯಾವುದೋ ಮುಸ್ಲಿಂ ಪಾತ್ರ ಸಿಕ್ಕಿರಲಿಲ್ಲ ನನಗೆ. ಆ್ಯಕ್ಚುಲಿ ಇದೊಂದು ಪಾತ್ರ ಮಾಡ್ಬೇಕಂತ ಭಾಳ ಆಸೆ ಇತ್ತು, ಯಾಕಂದ್ರೆ ಅಲ್ಲಿ ಇಲ್ಲಿ ತುಂಬ ಟಿ ವಿಲೆಲ್ಲ ನೋಡ್ತಾ ಇರ್ತಿದ್ದೆ. ಬಟ್ ಇದೊಂದು ಪಾತ್ರ ಮಾಡ್ಬೇಕಂತ ಭಾಳ ಆಸೆ ಇತ್ತು. ನಿರ್ದೇಶಕರು thank you, ಈ ಥರ ಪಾತ್ರ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ.
ಹಾಗೆ ಓವರ್ಲಾಗ್ ಸಿನಿಮಾದ ಬಗ್ಗೆ ಹೇಳೋದಾದ್ರೆ ಒಂದು ಪ್ರೀತಿಯ ಕತೆ ಆ್ಯಕ್ಚುಲಿ ಇದು. ಅಂದರೆ ಒಂದು ನಾವು ಹೊರಗಡೆ ನೋಡುವಾಗ ಒಂದಷ್ಟು ಪ್ರೀತಿಗಳು ಬೇರೆ ಬೇರೆ ಥರ ಕಾಣುತ್ತೆ. ಆ ಥರ ಆಗಬಾರ್ದು, ಪ್ರೀತಿ ಅಂದರೆ ಯಾವ ಥರ ಇರಬೇಕು ಅಂತ ಹೇಳಿ ಮಾಡ್ಕೊ ನಿರ್ದೇಶಕರು ಮಾಡ್ಕೊಂಡಿರುವಂಥ ಕತೆ ತುಂಬ ಅದ್ಭುತವಾಗಿರುವಂಥ ಕತೆ. ಖಂಡಿತ ಥಿಯೇಟ್ರಲ್ಲಿ ನೋಡಿದಾಗ ಖಂಡಿತ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಪ್ರತಿಯೊಬ್ಬರು ಅಂದರೆ ಎಲ್ಲ ಜಾತಿ ಧರ್ಮದವರು ನೋಡುವಂಥ ಚಿತ್ರ. ಅಂದ್ರೆ ಹಾಗೆ ಎಲ್ಲರೂ ನೋಡಿ ತಿಳ್ಕೊಳ್ಬೇಕಾಗಿದ್ದ ವಿಷಯಗಳು ಒಂದಷ್ಟು ನಿರ್ದೇಶಕ ಹೇಳಿದ್ರು ಈ ಚಿತ್ರದ ಮುಖಾಂತರ. ಅಂದ್ರೆ ನಾವು ಇದ್ರ ಹಿಂದೆ ಒಂದಷ್ಟು ನಡೆದ ಘಟನೆಗಳ ಅಂದ್ರೆ ಅದೇ ಹೇಳ್ದಂಗೆ ಒಂದು ಒಂದು ಒರಿಜಿನಲ್ ಸ್ಟೋರಿನ ಆಕ್ಚುಲಿ ಸಿನಿಮಾ ಮಾಡೋದವರು. ಅಂದ್ರೆ ಯಾವ್ದು ಅಂತ ನಮಗೇನು ಹೇಳಿಲ್ಲ ಅವರು, ಎಲ್ಲಿ ನಡೆದಿದೆ ಅಂತ ಹೇಳಿಲ್ಲ. ಬಟ್ ಬಿಗಿನಿಂಗ್ ಕತೆ ಹೇಳುವಾಗ ಇದು ಈ ಥರದ್ದು ಒರಿಜಿನಲ್ ಊರಲ್ಲಿ ಆಗಿದ್ದು ಅಂತ ಹೇಳಿ ಮಾಡಿರುವಂಥ ಕತೆ ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಸಿನಿಮಾ ಇನ್ನೇನು ಸದ್ಯದಲ್ಲೇ ತೆರೆ ಕೂಡ ಬರುತ್ತೆ. ಎಲ್ಲರೂ ನೋಡಿ ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಹಾಗೆ ನಮಗೆ ಬೇಜಾರಾಗುವಂಥ ವಿಷಯ ಏನಂದ್ರೆ ನಮ್ಮ ಅಪ್ಸರ್ ಅವ್ರನ್ನ ನಾವು ಇವತ್ತು ಕಳ್ಕೊಂಡಿರೋದು. ಖಂಡಿತವಾಗ್ಲೂ ಆ ಅವರ ಆಶೀರ್ವಾದ ಇಡೀ ಚಿತ್ರ ತಂಡದ ಮೇಲೆ ಇರುತ್ತೆ. ಅವರು ಈ ಚಿತ್ರದ ಮುಖಾಂತರ ಬದುಕಿರ್ತಾರೆ, ಯಾವಾಗ್ಲೂ ಬದುಕಿರ್ತಾರೆ. ಹಾಗೆ ಇಡೀ ಒಳ್ಳೆ ಹಾಗೆ ನಮ್ಮ ನಿರ್ಮಾಪಕರಿಗೆ ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡ್ಕೊಂಡಿರೋದು, ಎಲ್ಲರೂ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದ್ಭುತವಾಗಿ ನೋಡ್ಕೊಂಡಿದ್ದಾರೆ. Thank you sir. ಹಾಗೆ ಪ್ರತಿಯೊಬ್ಬರು ಟೆಕ್ನಿಷಿಯನ್, ನಮ್ಮ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ವಿಶ್ವ ಆಗಿರ್ಬೋದು, ಪ್ರತಿಯೊಬ್ಬರು ಎಲ್ಲ ತುಂಬಾ ಚೆನ್ನಾಗಿ ಬಂದು ಸಿನಿಮಾ ಚೆನ್ನಾಗಿ ಬಂದಿದೆ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದ್ವಿ, ಚೆನ್ನಾಗಿ ಮಾಡಿದ್ವಿ. Thank you so much. Jai Hind, Jai Karnataka. ಹಾ ಸರ್, ಪೂರ್ತಿ ಚಿತ್ರೀಕರಣ ಬೆಂಗಳೂರಲ್ಲೇ ಮಾಡಿದ್ದು ಆಲ್ಮೋಸ್ಟ್ ಎಲ್ಲ ಸರ್. ವಿಷಯ ಎಲ್ಲ ಆಗಿದೆ ಅಂತ ಇಲ್ಲ ಸರ್, ಇಲ್ಲ ಸರ್, ಬೆಂಗಳೂರು ನಡೆದಿದೆಲ್ಲ, ಹೊರಗಡೆ ನಡೆದಿದೆ ಅಂತ ಹೇಳಿದ್ದಾರೆ. ಎಲ್ಲಂತ ನಂಗೂ ಹೇಳಿದ್ರು, ಬಟ್ ಹೇಳ್ಬಿಡಿ ಅಂತ ಹೇಳಿ ಸರ್, ಅಷ್ಟೇ ಸರ್. ನೋಡಿ ವಿಶ್ವ ಮಾತು.
ಎಲ್ರಿಗೂ ನಮಸ್ಕಾರ. ತುಂಬ ದಿವಸಗಳಾದ್ಮೇಲೆ ನಾನು ಬಂದು ನಿಮ್ಮೆಲ್ಲ ನಿಮ್ಮೆಲ್ಲ ಎದುರುಗಡೆ ಕೂತಿದ್ದೀನಿ. ತಾಜ್ ಮಹಲಿಂದ ಶುರುವಾಗಿದ್ದು ಇವಾಗ ತಾಜ್ವರೆಗೂ ಬಂದಿದೆ. ಆ್ಯಕ್ಚುಲಿ ಪಾಪ ಅವ್ರು ನನಗೆ ಫೋನ್ ಮಾಡಿದಾಗ ನನ್ನ ಬಘೀರ ಸಿನಿಮಾ ಶೂಟಿಂಗ್ ಶುರುವಾಗಿತ್ತು, ಅಲ್ಲಿ ಬಿಟ್ಕೊಡ್ತಾ ಇರಲಿಲ್ಲ ಡೇಟ್ ಆ್ಯಕ್ಚುಲಿ ಅವರು. ನಾನು ಹೇಳ್ದೆ, ಸರ್ ಕಷ್ಟ ಆಗತ್ತೆ ನನಗೆ, ನಿಮಗೆ ಪ್ರಾಬ್ಲಮ್ ಆಗತ್ತೆ ಅಂತಂದೆ. ಆದರೂ ಅವರು ಪರವಾಗಿಲ್ಲ, ನನಗೆ ನೀವೇ ಬೇಕು ಆ ಪಾತ್ರಕ್ಕೆ ಅಂತ ಕರೆದು ಆ ಪಾತ್ರ ನನ್ನ ಕೈಲಿ ಮಾಡಿಸ್ಕೊಂಡಿದ್ದಾರೆ. ನನಗೆ ಯಾವಾಗ ಯಾವಾಗ ಫ್ರೀ ಸಿಕ್ಕಿದೆಯೋ ಆವಾಗಲೇ ಅವರು ಡೇಟ್ ಮ್ಯಾನೇಜ್ ಮಾಡಿಕೊಂಡು ಆ ಟೈಮಲ್ಲಿ ಶೂಟಿಂಗ್ ಮಾಡಿದ್ದಾರೆ ಪಾಪ ಡೈರೆಕ್ಟ್ರು. ಪ್ಲಸ್ ನಮ್ಮ ಹೀರೋ ಮತ್ತು ಪ್ರೊಡ್ಯೂಸರ್ ವರ್ಧನ್ ಹೇಳ್ದಂಗೆ ಅವ್ರಿಗೆ ಅವ್ರಿಗೆ ಏನು ಕಷ್ಟ ಆಯಿತೋ ನನಗೆ ಗೊತ್ತಿಲ್ಲ ಪಾಪ. ಆದರೂ ಅವರು ನಮ್ಮ ಏನು ಪೇಮೆಂಟ್ ಇದೆಯೋ ಅದನ್ನು ಸಫೈಸ್ ಮಾಡಿ ನಮಗೆ ವೆಯ್ಟ್ ಮಾಡಿ ತೆಗಿಯೋದಿದೆಯಲ್ಲ, ಅದು ತುಂಬ ಕಷ್ಟ. ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಬೇಕು, ಮನಸ್ಸಿಂದ ಹರಸ್ತೀನಿ. ರಿಯಾಲಿಟೀಸ್ ಬೇರೆ, ಬಟ್ ಸ್ಟಿಲ್ ಅವ್ರಿಗೆ ಒಳ್ಳೇದಾಗಲಿ. ಇನ್ನೇನು ಹೇಳೋದು, thank you ತಮಗೆಲ್ಲ.
ಸರ್, ಭಗೀರಥ್ ಇದೆ. ಅವರು ವಾರಕ್ಕೊಂದ್ಸರಿ ವಿಡಿಯೋ ಕಾಲ್ ಮಾಡಿ.
ನಮ್ಮ Shankar Shankar sir, S S S C Shankar sir ಹಾಗೂ ಸ್ವಾಮಿ ಸ್ವಾಮಿಗಳು ಬರಬೇಕು. ಹಾಗೂ ನಮ್ಮ ಶಿವಣ್ಣವ್ರು ಬರಬೇಕು. ಬನ್ನಿ, ಎಲ್ಲ ಬನ್ನಿ. ಅಣಜಿ ನಾಗರಾಜ್ ಸರ್ ಅದನ್ನ ಓಪನ್ ಮಾಡೋದ್ರ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಬನ್ನಿ ಬನ್ನಿ.